ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗ ಬೇತಮಂಗಲದಲ್ಲಿ ನೂತನವಾಗಿ ಆರಂಭವಾಗಿದ್ದು, ನಮ್ಮ ಆಸ್ಪತ್ರೆಯಲ್ಲಿ ಇಪ್ಪತ್ತು ನಾಲ್ಕು ಗಂಟೆಗಳ ತುರ್ತು ಚಿಕಿತ್ಸೆ, ಔಷಧಾಲಯ, ಪ್ರಯೋಗಾಲಯ, ಒಳರೋಗಿ ಮತ್ತು ಹೊರರೋಗಿಗಳ ಆರೈಕೆ, ಪ್ರಮುಖ ಆಪರೇಷನ್ ಥಿಯೇಟರ್, ಎಲ್ಲಾ ದೊಡ್ಡ ಹಾಗೂ ಸಣ್ಣ ಶಸ್ತ್ರಚಿಕಿತ್ಸೆ, ಗರ್ಭಿಣಿಯರಿಗೆ ನಾರ್ಮಲ್ ಡೆಲಿವರಿ ಹಾಗೂ ಸಿಸೇರಿಯನ್ ವಿಭಾಗ, ಎಲ್ಲಾ ರೀತಿಯ ದಂತ ಚಿಕಿತ್ಸೆ ಹಾಗೂ ಇಸಿಜಿ ಸೌಲಭ್ಯಗಳಿದ್ದು, ನುರಿತ ವೈದ್ಯರಿಂದ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ಒಮ್ಮೆ ಭೇಟಿ ನೀಡಿ. ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಹಳೆ ಬಿಡಿಎಸ್ ಶಾಲೆ, ಎಚ್ಪಿ ಪೆಟ್ರೋಲ್ ಬಂಕ್ ಮತ್ತು ಅಶ್ವಿನಿ ಕಲ್ಯಾಣ ಮಂಟಪ ಹಿಂಭಾಗ, ಬೇತಮಂಗಲ.
ಏನೇನಿದೆ ಅದರಲ್ಲೆಲ್ಲ ಮೋದಿಯವ್ರ ಫೋಟೋ ಕಂಪಲ್ಸರಿ ಇರ್ಬೇಕಮ್ಮ. ಅರ್ಥ ಆಯ್ತಾ ಹೇಳೋದು? ಯಾರು ಆರೋಗ್ಯ ಇಲಾಖೆ ಕಂಪಲ್ಸರಿ ಇರ್ಬೇಕು.
ನಮ್ಮ ಸಂಕಲ್ಪ ವಿಕಸಿತ ಭಾರತ. ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಎರಡ್ ಸಾವಿರದ ನಲವತ್ತೇಳರ ವೇಳೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ. ವಸಾಹತು ಮನಸ್ಥಿತಿಯ ಎಲ್ಲ ಕುರುಹುಗಳನ್ನು ಅಳಿಸಿ ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ. ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ ಮತ್ತು ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ. ಪ್ರಜೆಗಳಾಗಿ ನಮ್ಮ ಕರ್ತವ್ಯವನ್ನು ನಿಭಾಯಿಸುತ್ತೇವೆ. ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್, ವಂದೇ ಮಾತರಂ. ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ.
Kammasandra ಗ್ರಾಮ ಪಂಚಾಯಿತಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಮಹತ್ವಾಕಾಂಕ್ಷೆಯ ವಿಕಸಿತ ಭಾರತದ ರಥ ಏನು ಬಂದಿದೆ, ಅದು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮಾಲೂರು ಇವತ್ತು ಫಿನಿಶ್ ಆಗುತ್ತೆ. ಕೋಲಾರ ಎಲ್ಲ ಪಂಚಾಯತಿಗಳು ಮುಗೀತು, ಶ್ರೀನಿವಾಸಪುರ ಎಲ್ಲ ಪಂಚಾಯತಿಗಳು ಮುಗೀತು, ಮುಳಬಾಗಿಲು ಮುಗೀತು, ಚಿಂತಾಮಣಿ ಹೆಚ್ಚು ಕಮ್ಮಿ ಎಲ್ಲ ಮುಗೀತು, ಶಿಡ್ಲಘಟ್ಟ ಇನ್ನೊಂದು ನಾಲ್ಕೈದು ಪಂಚಾಯತಿ ಈಗ ನಾವು ಕೆ ಜಿ ಎಫ್ಗೆ ಎಂಟ್ರಿ ಕೊಟ್ಟಿದ್ದೀವಿ. ಈಶ್ವರನ ಆಶೀರ್ವಾದ ತಗೊಂಡು, ಹೆಣ್ಮಕ್ಳ ಆಶೀರ್ವಾದ ತಗೊಂಡು ನಾವು ಇಲ್ಲಿ ಬರ್ತಾ ಇದ್ದೀವಿ ಅಂತ ಗೊತ್ತಾಗಿ ಮಳೆರಾಯರು ಮಳೆನೂ ಬಿಟ್ರು ಅಲ್ವಾ? ಬೇಸಿಗೆ ಕಾಲದಲ್ಲೂ ಮಳೆ ಬರ್ತಾ ಇದೆ ನೋಡ್ರಿ. ಆ? ಸ್ವಲ್ಪ ಬೆಳೆ ಅದು ಇದು ಬರ್ಲಿ, ಹುಲ್ಲು ಅದು ಇದು ಮೇಕೆಗಳಿಗೆ ಕುರಿಗಳಿಗೆ ರೈತರು, ಶ್ರೀ ಶಕ್ತಿ ಸಂಘದವರು, ನಮ್ಮ ಎಲ್ಲ ಮುಖಂಡರು ಎಲ್ಲ ಬಂದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಏನ್ ಕೇಂದ್ರದಿಂದ ಯೋಜನೆಗಳನ್ನ ಕೊಟ್ಟಿದ್ದಾರೆ ಅದನ್ನ ಜನರಿಗೆ ತಲುಪಿಸುವಂತ ನಿಟ್ಟಿನಲ್ಲಿ ಕೆಲಸ ಯಾವ ತರ ಮಾಡಬೇಕು, ಯೋಜನೆ ಯೋಜನೆಗಳನ್ನ ಕೊಟ್ಟಿದ್ದಾರೆ ಅಂತ ತಿಳಿಸೋದಕ್ಕೆ ಇದೆಲ್ಲ ಜವಾಬ್ದಾರಿ ನಮ್ಮ ಜನಪ್ರತಿನಿಧಿಗಳು. ದ್ರೋಣಲ್ಲಮ್ಮ ಅಂತ ಗೊತ್ತಾ ನಿಮ್ಗೆ? ಯಾರ್ಯಾರು ಗೊತ್ತು ಕೈ ಎತ್ತಿ ನೋಡೋಣ. ಏನ ಟೀ ಮಾಡ್ತಾ ಇದ್ರು ಎಲ್ಲಿ? ರೈಲ್ವೆ ಸ್ಟೇಷನ್ ಅಲ್ಲಿ. ಎಲ್ಲಿ? ಜೋರಾಗಿ ಹೇಳ್ಬೇಕು, ಎಲ್ಲಿ? ರೈಲ್ವೆ ಸ್ಟೇಷನ್ ಅಲ್ಲಿ ಟೀ ಮಾಡ್ತಾ ಇದ್ರು. ಈ ತರ ಇಡೀ ದೇಶದಲ್ಲಿ ಎಲ್ಲರೂ ಈ ತರ ಕಷ್ಟ ಅನುಭವಿಸ್ತಾರೆ. ಮೈ ಹುಷಾರಿಲ್ಲ ಅಂದ್ರೆ ರಾತ್ರಿ ಹನ್ನೆರಡು ಗಂಟೆ ಕಾಯಿಲೆ ಬರ್ತದೋ, ಹಾರ್ಟ್ ಅಟ್ಯಾಕ್, ಇನ್ನೊಂದು ಮತ್ತೊಂದು ಏನೋ ಒಂದು ಗಂಟೆ ಎರಡು ಗಂಟೆ ಯಾವ ಟೈಮ್ ಬರ್ತದೆ ಹೇಳ್ಬಿಟ್ಟು ಬರಲ್ಲ. ಹಂಗಿರೋ ಟೈಮಲ್ಲಿ ಅವ್ರು ಹೋಗಿ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ಮಾಡ್ಬೇಕಂದ್ರೆ ಕಾಸಿನೆಲ್ಲ ಏನ್ ಮಾಡ್ಬೇಕು ಅಂತ ಹೇಳಿ ಇವ್ರಿಗೆಲ್ಲರಿಗೂ ಉಚಿತವಾಗಿ ಆರೋಗ್ಯ ಸೇವೆ ಸಿಗ್ಬೇಕಂತ ಹೇಳಿ ಅವ್ರು ಕೊಟ್ಟಿರ್ತಕ್ಕಂಥ ಮೊದಲನೇ ಯೋಜನೆ ಏನಂದ್ರೆ ಆಯುಷ್ಮಾನ್ ಭಾರತ್ ಕಾರ್ಡ್. ಯಾರ್ಯಾರ ಹತ್ರ ಐತೆ ಆಯುಷ್ಮಾನ್ ಭಾರತ್ ಕಾರ್ಡ್? ಕೈ ಎತ್ತಿ ನೋಡೋಣ. ಹೆಲ್ತ್ ಕಾರ್ಡ್, ಹೆಲ್ತ್ ಕಾರ್ಡ್ ಯಾರ್ಯಾರ ಹತ್ರ ಐತೆ ಕೈ ಎತ್ತಿ? ಓ, ನಿಮ್ಮೆಲ್ಲ ಹತ್ರ ಐತೆ. ಇನ್ನು ಯಾರ್ಯಾರ ಕೈ ಎತ್ತಿಲ್ಲ? ಯಾರ್ಯಾರ ಹತ್ರ ಐತೆ ಆಯುಷ್ಮಾನ್ ಭಾರತ್ ಕಾರ್ಡ್? ನಿಮ್ಮ ಹತ್ರ? ನಿಮ್ಮ ಹತ್ರ ಐತಮ್ಮ? ಕೈ ಎತ್ತಬೇಕು. ಹ್ಮ್, ನಿಮ್ಮ ಹತ್ರ ಐತಮ್ಮ? ಆಯುಷ್ಮಾನ್ ಭಾರತ್ ಕಾರ್ಡ್ ನಮ್ಮ ಹತ್ರ ಇದ್ರೆ ಜೋಬಲ್ಲಿ ಐದು ಲಕ್ಷ ಐತೆ ಅಂತ ಅರ್ಥ. ನಮ್ಮ ಬ್ಯಾಗಲ್ಲಿ ಪರ್ಸಲ್ಲಿ ಐದು ಲಕ್ಷ ಐತೆ ಅಂತ ಅರ್ಥ. ನಮ್ಮ ಮನೆಯವ್ರ ನಮ್ಮ ಮನೆಯಾಗಿರ್ತಕ್ಕಂಥ ಕುಟುಂಬದ ಮೈ ಹುಷಾರಿಲ್ಲ ಅಂತ ಹೇಳಿದ್ರೆ ಇದ್ದಿಂದ ಹಾಸ್ಪಿಟಲ್ ಹೋದ್ರೆ ಫ್ರೀ ಆಯುಷ್ಮಾನ್ ಭಾರತ್ ಕಾರ್ಡ್ ಅಲ್ಲಿ ಅಂತ ಹೇಳಿ ಏನು ಮೆನ್ಷನ್ ಮಾಡಿರ್ತಾರೆ, ಅಲ್ಲಿ ಹೋದ್ರೆ ಐದು ಲಕ್ಷದವರೆಗೂ ವರ್ಷಕ್ಕೆ ಫ್ರೀ ಆಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ದಯವಿಟ್ಟು ಯಾರ್ಯಾರ ಹತ್ರ ಇಲ್ಲ ನೋಡಿ, ಅವ್ರು ಇಲ್ಲೇ ಇರ್ತಾರೆ, ಇವ್ರು ಕೆಲಸ ಇಲ್ಲೇ ಇರ್ತಾರೆ. ಹೋಗಿ ಅವ್ರ ಹತ್ರ ಈ ಕಾರ್ಯಕ್ರಮ ಮುಗಿದಾದ್ಮೇಲೆ ಅವ್ರು ಇಲ್ಲೇ ಪಿ ಎಸ್ ಸಿ ಸೆಂಟರ್ ಐತೆ ಅಲ್ವಾ, ಹೋಗಿ ನೀವು ಆಧಾರ್ ಕಾರ್ಡ್ ಇಟ್ಕೊಂಡೋಗಿ ಅಲ್ಲಿ ಅಪ್ಲೈ ಮಾಡಿದ್ರೆ ನಿಮ್ಗೆ ಹತ್ತು ನಿಮಿಷದಲ್ಲಿ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಡ್ತಾರೆ. ಅದು ನಿಮ್ಮ ಜೋಬಲ್ಲಿದ್ರೆ ಧೈರ್ಯವಾಗಿ ಮನೆ ಮಾಡ್ಕೋಬಹುದು. ಏನೇ ಎಮರ್ಜೆನ್ಸಿ ಅಂದ್ರೆ ಸಂಭ್ರಮ ಆಸ್ಪತ್ರೆಗೆ ಹೋಗ್ಬೋದು, ಏನೇ ಎಮರ್ಜೆನ್ಸಿ ಅಂದ್ರೆ ಕೆ ಜಿ ಎಫ್ ಆಸ್ಪತ್ರೆಗೆ ಹೋಗ್ಬೋದು, ಏನೇ ಎಮರ್ಜೆನ್ಸಿ ಅಂದ್ರೆ ಜಾಲಪ್ಪ ಆಸ್ಪತ್ರೆಗೆ ಹೋಗ್ಬೋದು, ಏನೇ ಎಮರ್ಜೆನ್ಸಿ ಅಂದ್ರೆ ವಿಕ್ಟೋರಿಯಾಗೆ ಹೋಗ್ಬೋದು.
ಬೋರಿಂಗ್ ಹೋಗ್ಬೋದು, ನಿಮಾನ್ಸ್ ಹೋಗ್ಬೋದು. ಅಲ್ಲಿ ಹೋಗಿ ಪ್ರೈವೇಟ್ ಆಸ್ಪತ್ರೆಗಳಿಗೂ ಸುಮಾರು ಆಸ್ಪತ್ರೆಗಳಿಗೆ ಹೋಗಿ ಜಾಲಪ್ಪ ಆಸ್ಪತ್ರೆಗ ಅಲ್ಲಿ ಹೋಗಿ ಎಮರ್ಜೆನ್ಸಿ ಅಡ್ಮಿಟ್ ಮಾಡ್ಕೊಳ್ರಿ ಅಂದ್ರೆ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂದ್ರೇನು ನರೇಂದ್ರ ಮೋದಿಯವರು ಕೊಟ್ಟಿರ್ತಕ್ಕಂಥ ಆಯುಷ್ಮಾನ್ ಭಾರತ್ ಕಾರ್ಡ್ ಏನಿದೆ, ನೀವು ಕಟ್ಟಿಲ್ಲ ಅಂದ್ರೆ ಅವ್ರು ಕಟ್ತಾರೆ ಅನ್ನೋ ನಂಬಿಕೆ ಮೇಲೆ ನಮ್ಮನ್ನ ಅಡ್ಮಿಟ್ ಮಾಡ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಾರೆ. ದಯವಿಟ್ಟು ಅದನ್ನ ನೀವೆಲ್ಲರನ್ನು ಮಾಡಿಸ್ಕೋಬೇಕು. ಮಾಡಿಸ್ಕೋತೀರಾ? ಯಾರ್ಯಾರು ಕೇಳಿದ್ರೆ ಕೈ ಎತ್ತಿ, ಯಾರ್ಯಾರು ಕೈ ಎತ್ತಿಲ್ಲ ಅವ್ರಿಗೆಲ್ಲ ಇನ್ನೊಂದ್ಸಲ ಹಾಕ್ಸ್ತೀನಿ. ಯಾರು ಕೇಳಿದ್ರ ನರೇಂದ್ರ ಮೋದಿಯವರು ಇಂಜೆಕ್ಷನ್ ಹಾಕಕ್ಕ ಕೇಳಿದ್ರಮ್ಮ? ಕೇಳಿದ್ರ? ಇಲ್ಲ. ನೀವು J D S, Congress, B J P ಅಂತ ಕೇಳಿದ್ರ? ಇಲ್ಲ. ಅಮೆರಿಕ, ರಷ್ಯಾ, ಜಪಾನ್ ಎಲ್ಲ ಒಂದೊಂದು ಕರೋನಾ ಇಂಜೆಕ್ಷನ್ ಹಾಕೋದಕ್ಕೆ ಐದ್ ಸಾವಿರ ಹತ್ತು ಸಾವಿರ ಕಾಸಿಸ್ಕೊಂಡ್ರು. ಎಷ್ಟು? ಐದ್ ಸಾವಿರ ಹತ್ತು ಸಾವಿರ ಕಾಸಿಸ್ಕೊಂಡ್ರು. ನರೇಂದ್ರ ಮೋದಿ ಅವರು ಯೋಚನೆ ಮಾಡಿದ್ರು, ಅಮೆರಿಕ, ರಷ್ಯಾ, ಜಪಾನ್ ಅವರೇ ಕಾಸಿಸ್ಕೊಂತಾರೆ, ನಾವೇನಾದ್ರೂ ಕಾಸಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಏನಾದ್ರು ಇದು ಮಾಡಿದ್ರೆ ನಮ್ಮ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದೆ, ಒಂದೊಂದು ಸಾವಿರ ಜನ ಇದ್ರಲ್ಲಿರೋರು ಮುಕ್ಕಾಲು ಭಾಗ ಜನ ಇಂಜೆಕ್ಷನ್ ಹಾಕ್ಸ್ಕೊಳಕ್ಕೆ ಬರಲ್ಲ. ಕರೋನಾ ಏನಾಗ್ತೈತೆ? ಜಾಸ್ತಿ ಆಗ್ತೈತೆ, ಸಾವಿನ ಸಂಖ್ಯೆ ಜಾಸ್ತಿ ಆಗ್ತೈತೆ ಅಂತ ಯೋಚನೆ ಮಾಡಿ ಇಡೀ ದೇಶದಲ್ಲಿರ್ತಕ್ಕಂಥವ್ರಿಗೆ ರಾಹುಲ್ ಗಾಂಧಿಗೂ ಫ್ರೀ, ರೂಪಮ್ಮಗೂ ಫ್ರೀ, ಸಂಪಗಿಗೂ ಫ್ರೀ, ನನಗೂ ಫ್ರೀ, ಸಿದ್ದರಾಮಯ್ಯನವ್ರಿಗೂ ಫ್ರೀ, ಬುಜ್ಜಿಗೂ ಫ್ರೀ, ದಾಮೋದರ್ಗೂ ಫ್ರೀ, ಈ ಪೇಪರ್ ವರ್ಗೂ ನಿಮ್ಗೂ ಎಲ್ಲ ಫ್ರೀ ತಾನೆ. ಫ್ರೀಯಾಗಿ ಎರಡೆರಡು ಇಂಜೆಕ್ಷನ್ ಹಾಕಿದ್ರು. ಎಷ್ಟು? ಎರಡೆರಡು ಇಂಜೆಕ್ಷನ್ ಹಾಕಿ ನಮ್ಮ ಅಜ್ಜಿಗ ತಾತಗ ಅವ್ರಿಗೆಲ್ಲ ಬೂಸ್ಟರ್ ಒಂದು ಇಂಜೆಕ್ಷನ್ ಹಾಕಿದ್ರು. ನಮ್ಮ ಮಕ್ಕಳು ಯಾರ್ಯಾರು S L C P U C ಓದ್ತಾವ್ರೋ ಅವ್ರಿಗೆಲ್ಲ ಒಂದೊಂದು ಇಂಜೆಕ್ಷನ್ ಹಾಕಿದ್ರು. ನರೇಂದ್ರ ಮೋದಿಯವರು ಇಡೀ ದೇಶದಲ್ಲಿರ್ತಕ್ಕಂಥ ಜನ ನೂರ ನಲವತ್ತು ಕೋಟಿ ಜನ ನನ್ನ ಕುಟುಂಬ ಅಂತೇಳಿ ಇಲ್ಲಿ ಕರೋನಾ ಲಾಕ್ಡೌನ್ ಎಲ್ಲ ಕಡೆ ಅಂಗಡಿಗಳೆಲ್ಲ ಬಂದು, ಬಸ್ ಬಂದು, ಟ್ರೈನ್ ಬಂದು, ಫ್ಯಾಕ್ಟ್ರಿಗಳು ಬಂದು, ಮಾರ್ಕೆಟ್ ಬಂದು, A P M C market ಎಲ್ಲ ಬಂದು, ನಾವೇನೇ ತರಕಾರಿಗಳು ಬೆಳೆದಿದೆ ಅದನ್ನ ತಗೊಂಡೋಗಿ ಅಂಗಡಿ ಹಾಕಕ್ಕೆ ಅಂಗಡಿಗಳು ಬಂದು, ಈ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದ್ದಾರೆ. ಯಾರ್ಯಾರ ಮನೆಯಲ್ಲಿ ಒಬ್ರಿದ್ದಾರೆ ಹತ್ತು ಕೆಜಿ, ಇಬ್ಬರಿದ್ರೆ ಇಪ್ಪತ್ತು ಕೆಜಿ, ಮೂವರಿದ್ರೆ ಮೂವತ್ತು ಕೆಜಿ, ನಾಲ್ಕು ಜನ ಇದ್ರೆ ನಲವತ್ತು ಕೆಜಿ, ಐದು ಜನ ಇದ್ರೆ ಐವತ್ತು ಕೆಜಿ ಮೂವತ್ತೆರಡು ತಿಂಗಳು ಫ್ರೀಯಾಗಿ ಅಕ್ಕಿ ಕೊಟ್ಟಿರ್ತಕ್ಕಂಥದ್ದು ಯಾರು? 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 ನರೇಂದ್ರ ಮೋದಿ. ಇವತ್ತು ಐದು ಕೆಜಿ ಅಕ್ಕಿ ಕೊಡ್ತಾ ಇರೋದು ಯಾರು? ನರೇಂದ್ರ ಮೋದಿ ಅವರು. ಐದು ಕೆಜಿ ನರೇಂದ್ರ ಮೋದಿ ಅವರು ಕೊಡ್ತಾವ್ರೆ. ಇಲ್ಲೇನ್ ಮಾಡ್ಬಿಟ್ಟಾರ ಅಂದ್ರೆ ಎರಡು ಕೆಜಿ ಹೊಡೆದ್ಬಿಟ್ಟು ಆದ್ರಿಂದ ಮಂಡಿರೋ ರಾಗಿ ಎರಡು ಕೆಜಿ ಸೇರಿಸಿ ತಗೊಳ್ರಿ ಅಂತಾರೆ. ನಾವು ಎಲ್ಲರ ಮನೆಗೂ ಎಲ್ಲರೂ ರಾಗಿ ಬೆಳಿತೀರಲ್ಲ, ಅದಕ್ಕೆ ನೀವು ಕೇಳಬೇಕು. ನಾನು ರೂಪಮ್ಮಗೆ ಹೇಳ್ತೀನಿ, ನೀವು ಹೇಳ್ರಿ, ನೀವು ಹೇಳ್ರಿ, ಅಮ್ಮ ನಾವೆಲ್ಲ ದಿನ ರಾಗಿ ಬೆಳಿತೀವಿ, ಮೋದಿ ಅವರು ಅಕ್ಕಿ ಕೊಡ್ತಾರಲ್ಲ ಐದು ಕೆಜಿ, ಅದ್ರಲ್ಲಿ ಎರಡು ಕೆಜಿ ಕಟ್ ಮಾಡಿದ್ರೆ ಐದು ಕೆಜಿ ಕೊಟ್ಬಿಡ್ರಿ ಅಂತ ಕೇಳ್ಬೇಕು. ಕೇಳ್ತೀರಾ? ಕೇಳಬೇಕು. ಅವರು ಫ್ರೀಯಾಗಿ ಕೊಡ್ತಾ ಇರೋದು, ಏನು ಫ್ರೀಯಾಗಿ ಕೊಡ್ತಾ ಇರೋದು. ಅಲ್ಲಿ ಬಿಲ್ಲು ಬರ್ತಾವ್ರೆ ಇವಾಗ. ಕೇಂದ್ರ ಸರ್ಕಾರದ್ದು ಎಷ್ಟು ದುಡ್ಡು, ರಾಜ್ಯ ಸರ್ಕಾರದ ಎಷ್ಟು ದುಡ್ಡು ಅಂದ್ರೆ ಏನು? ಝೀರೋ. ಅದನ್ನೇ ನಾನು ಈಗ ಹೇಳಿದ್ದು, ಅದನ್ನೇ ನಾಳೆ ಕೇಳೋದು. ಕುತ್ಕಮ್ಮ ಹೇಳ್ತೀನಿ. ಆ ಅಕ್ಕಿನೇ ಕೊಟ್ಬಿಡ್ರಿ, ಮೋದಿ ಅವರು ಕೊಟ್ಟಿರೋದು ಅಕ್ಕಿ ಕೇಂದ್ರ ಸರ್ಕಾರದಿಂದ ಅಂತ ಹೇಳ್ಬಿಟ್ಟು ಹೇಳ್ಬೇಕು. ಕೇಳ್ತೀರಾ? ಹಾ, ಕೇಳಬೇಕು. ಅದಾದ್ಮೇಲೆ ಅಕ್ಕಿ ಕೊಟ್ರು. ಏನೇನ್ ಕೊಟ್ರು? ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ರು, ಕರೋನಾ ಇಂಜೆಕ್ಷನ್ ಕೊಟ್ರು, ಆಮೇಲೆ ಅಕ್ಕಿ ಕೊಟ್ರು. ಬಿತ್ತನೆ ಬೀಜಕ್ಕೆ ಕಾಸು ಬೇಕು, ಗೊಬ್ಬರ ಕಾಸು ಬೇಕು, ಕೂಲಿ ಆಳಕ್ಕೆ ಕಾಸು ಬೇಕು. ಯಾರ ಹೆಸರಲ್ಲಿ ಪಾಣಿ ಐತೋ, ಕಂದಾಯ ದಾಖಲಾತಿಗಳಿದೆಯೋ ಅವ್ರಿಗೆಲ್ಲರಿಗೂ ವರ್ಷಕ್ಕೆ ಮೂರು ಕಂತು ಎರಡೆರಡು ಸಾವಿರ, ಆರು ಸಾವಿರ, ಹದಿನೈದು ಕಂತಲ್ಲಿ ಮೂವತ್ತು ಸಾವಿರ ನೇರವಾಗಿ ನಿಮ್ಮ ಅಕೌಂಟ್ಗಳಿಗೆ ಹಣ ಹಾಕಿರೋದು ಯಾರು? ಯಾರು? ಯಾರ್ಯಾರು ಇಸ್ಕೊಂಡಿದ್ರಿ ಕೈ ಎತ್ರಿ ಪಾಣಿಗಳು. ಒಂದ್ ರೇಷನ್ ಕಾರ್ಡ್ ಅಂತ ಹೇಳ್ಬಿಟ್ಟು ಹೇಳಿ. ಏನು ಎಲ್ಲೇ ಹೋದ್ರೇನು, ಇಡೀ ದೇಶದಲ್ಲಿ ಎಲ್ಲೇ ಇದ್ರೇನು, ನೀವು Kammasandra ದವರು ಬೆಂಗಳೂರಲ್ಲಿ ಇದ್ರೇನು, ಅಲ್ಲಿ ಸೊಸೈಟಿಯಲ್ಲಿ ಹೋಗಿ ಈ ರೇಷನ್ ಕಾರ್ಡ್ ಅಲ್ಲಿ ನೋಡಿಸಿದ್ರೆ ಅಲ್ಲೇ ಅಕ್ಕಿ ಕೊಡ್ತಾರೆ. ಇಲ್ಲಿ ಅದು ಮೈನಸ್ ಅಂದ್ರೆ ತಿರ್ಗಾ ಇಲ್ಲಿ ಬಂದಾಗ ಇಸ್ಕೊಂಬೋದು. ಆ ತರ ಅವಕಾಶ ಮಾಡ್ಕೊಟ್ಟಿದ್ಯಾರು? ಹತ್ತು ಕೆಜಿ ಅಕ್ಕಿ ಇಸ್ಕೊಳಕ್ ಅಲ್ಲಿಂದ ಬರ್ಬೇಕಾಗಿತ್ತು, ಇಪ್ಪತ್ತು ಕೆಜಿ ಇಸ್ಕೊಳಕ್ ಅಲ್ಲಿಂದ ಬರ್ಬೇಕಾಗಿತ್ತು. ಎಲ್ಲಿ ಬೇಕಾದ್ರೂ ಇಡೀ ದೇಶದಲ್ಲಿ ಇಸ್ಕೊಬೋದು ಅಂತ ಹೇಳಿ ಒಂದ್ ನೇಷನ್ ಒಂದ್ ಕಾರ್ಡ್ ಅಂತ ಹೇಳಿ ಕೊಟ್ಟಿರ್ತಕ್ಕಂಥವ್ರು ಯಾರು? ಏ ಅಣ್ಣ ಕುತ್ಕಾಲ್ ಇದನ್ನ ಕೊಟ್ರು. ನೀವು ನೋಡಿದ್ರೆ ಹಿಂದೆ ನಮ್ಮ ಮನೆಗಳಲ್ಲಿ ನಮ್ಮ ಹೆಣ್ಮಕ್ಳು ಗಂಡ್ಮಕ್ಳು ದಿನನಿತ್ಯದ ಏನು ಕರ್ಮಗಳು ಇದೆ, ಇದೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗ್ಬೇಕಾಗಿತ್ತು. ಎಲ್ಲಾದ್ರೂ ಕುತ್ಕೊಂಡ್ಬಿಡೋರು ಬೀಡಿ ಕಟ್ಸ್ಕೊಂಡು ಚಪ್ಪಲಿ ಕಂಡು ಕುತ್ಕೊಂಡ್ಬಿಟ್ರೆ ರೋಡೆಲ್ಲ ಗಲೀಜು ಮಾಡೋದು.
ಅಂತೇಳಿ ಯೋಚನೆ ಮಾಡಿದಂತ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ ಊರು ಕ್ಲೀನ್ ಆಗಿರ್ಬೇಕು, ಇವರೆಲ್ಲ ಕುತ್ಕೊಂಡ್ಬಿಡು, ಹೆಣ್ಮಕ್ಳು ಸೇಫ್ಟಿ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಟಾಯ್ಲೆಟ್ಗಳನ್ನ ಕೊಟ್ಟರು ಉಚಿತವಾಗಿ. ಯಾರ್ಯಾರ ಮನೆ ಟಾಯ್ಲೆಟ್ಗಳಿಲ್ಲ ಅವ್ರು ಕಟ್ಕೊಂಡ್ರೆ ಅವ್ರಿಗೆ ಹದಿನೈದು ಸಾವಿರ ಜನರಲ್ಗೆ, ಎಸ್ ಸಿ ಎಸ್ ಟಿಗೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ. ನನ್ನ ಎಂ ಪಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮೂರು ಲಕ್ಷ ಟಾಯ್ಲೆಟ್ಗಳನ್ನ ಕೊಟ್ಟಿರೋದು ಸನ್ಮಾನ್ಯ ನರೇಂದ್ರ ಮೋದಿ. ಎಲ್ಲಿ ಪಿಡಿಒ ಅವ್ರ Aadhaar card, ration card, voter I D, bank passbook, ಎರಡು ಫೋಟೋ ಕೊಟ್ರೆ ಮೂರೇ ದಿವಸದಲ್ಲಿ ನಿಮ್ಗೆ ಗ್ಯಾಸ್ ಸಿಲಿಂಡ್ರು, ಸ್ಟವ್, ಆ ಪೈಪು, ಆ ರೆಗ್ಯುಲೇಟ್ರು, ಲೈಟ್ರು ಇಷ್ಟು ಕೊಡ್ತಾರೆ. ಎರಡ್ ಸಾವಿರದ ಹದಿಮೂರು ಇಸ್ವಿಯಲ್ಲಿ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ರೂಪಾಯಿ ಇತ್ತು ಒಂದು ಗ್ಯಾಸ್ ಸಿಲಿಂಡ್ರು. ಇವತ್ತು ಒಂಬೈನೂರ ಹತ್ತು ರೂಪಾಯಿ ಮಾಡಿದ್ದಾರೆ. ಉಜ್ವಲ ಯೋಜನೆಯಲ್ಲಿ ಯಾರು ಗ್ಯಾಸ್ ಅಪ್ಲೈ ಮಾಡ್ತಾರೋ ಅವ್ರಿಗೆ ಫಸ್ಟ್ ಫ್ರೀಯಾಗಿ ಕೊಡ್ತಾರೆ. ಎರಡನೇ ತಿಂಗಳಿಂದ ಒಂಬೈನೂರು ರೂಪಾಯಲ್ಲಿ ಮುನ್ನೂರು ರೂಪಾಯಿ ಸಬ್ಸಿಡಿ ಕೊಟ್ಟು ಆರ್ನೂರ ಹತ್ತು ರೂಪಾಯಿಗೆ ಸಿಲಿಂಡರ್ ಕೊಡ್ತಾರೆ. ಏನಪ್ಪ ಕೊಡ್ತಾರೆ. ಇಲ್ಲಿ ಏನು ಇನ್ಫ್ಲೂಯೆನ್ಸ್ ಇನ್ಫ್ಲೂಯೆನ್ಸ್ ಇಲ್ಲ. ನಿಮ್ಗೆಲ್ಲ ಇನ್ಫ್ಲೂಯೆನ್ಸ್ ಯಾರು? ನರೇಂದ್ರ ಮೋದಿ ಅವರು. ನಿಮ್ಮನ್ನ ಕಾಸು ಕೇಳಿದ್ರೆ ಅವ್ರ ಗ್ಯಾಸ್ ಏಜೆನ್ಸಿ ಕ್ಯಾನ್ಸಲ್ ಆಗುತ್ತೆ. ಅಂದ್ರೆ ಎರಡನೇ ಸರಿ ಆರ್ನೂರ ಹತ್ತು ರೂಪಾಯಿ ಕಟ್ಟಬೇಕು ನಾವು. ಹ್ಮ್ ನಮ್ಮಲ್ಲಿರ್ತಕ್ಕಂಥ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಇಲ್ಲ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಲೀಡರ್ರು, ಮಾಧ್ಯಮದ ಮಿತ್ರರು ಕೇಳೋದೇನಂದ್ರೆ, ಎಷ್ಟೋ ಜನ ಓದು ಬರಹ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಈ ಲೋನ್ ಅಪ್ಲೈ ಮಾಡೋದು ಹೆಂಗೆ ಅಂತ ಗೊತ್ತಿರಲ್ಲ. ದಯವಿಟ್ಟು ನಮ್ಮ ಜಿಲ್ಲೆಯಲ್ಲಿ ಮುನ್ನೂರು ಸಿ ಎಸ್ ಸೆಂಟರ್ಗಳಿದೆ, ಕಂಪ್ಯೂಟರ್ ಕೇಂದ್ರ ಪ್ರತಿ ಪಂಚಾಯತಿಯಲ್ಲಿ ಇದೆ. ನೀವು ಇವತ್ತೇ ಪ್ರತಿಜ್ಞೆ ಮಾಡ್ಬೇಕು. ಅವಾಗ ಹೇಳಿದ್ರಲ್ಲ ಸ್ವಾವಲಂಬಿ ಜೀವನ ಮಾಡ್ಬೇಕಂತ ಹೇಳಿ, ಯಾರ ಹತ್ರ ಹಂಗೋಗೋದ್ ಬೇಡ, ನಾವ್ ಕೊಡೋದಿರ್ಬೇಕು ಅನ್ನೋ ಲೆಕ್ಕಾಚಾರ. ನೀವು ಒಬ್ಬೊಬ್ರು ಐದು ಜನಕ್ಕೆ ಹತ್ತು ಜನಕ್ಕೆ ಈ ಲೋನ್ ಕೊಡ್ಸೋಂತ ಕೆಲಸ ಮಾಡ್ಬೇಕು. ಫಸ್ಟ್ ನೀವು ಅಪ್ಲೈ ಮಾಡ್ಬೇಕು. ನೀವು ಅಪ್ಲೈ ಮಾಡಿ ಲೋನ್ ತಗೊಳ್ರಿ, ಅದಾದ್ಮೇಲೆ ಅವ್ರಿಗೂ ಕೊಡಿಸಿ. ನಿಮ್ಗೆ ಯಾರಾದ್ರೂ ಲೋನ್ ತಗೊಳಕ್ ಹೋದಾಗ ಶೂಟಿ ಕೊಡ್ಬೇಕು, ಇನ್ಫ್ಲೂಯೆನ್ಸ್ ಬೇಕು, M L A M P ಅಂತ ಹೇಳಿದ್ರೆ, ನಾನು ಕೇಳಿದ್ರೆ ಅವ್ರನ್ನ ಮನೆ ಕಳಿಸೋಂತ ಕೆಲಸ ನಾವು ಮಾಡ್ತೀವಿ. ಪ್ರಧಾನಮಂತ್ರಿ ಆಗಿದ್ರಿಂದಲೇ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ತಾ ಇರ್ತಕ್ಕಂಥದ್ದು. ಇಪ್ಪತ್ತೆರಡನೇ ತಾರೀಕು ಓಪನ್ ಆಗ್ತಾ ಇದೆ. ನೀವೆಲ್ಲ ಯುಗಾದಿ ಹಬ್ಬಕ್ಕೆ ಯಾವ ತರ ಯುಗಾದಿ ಹಬ್ಬಕ್ಕೆ ದೀಪ ಹಚ್ತಾ ಇದ್ರೆ ಆ ತರ ಇದು ಮಾಡಿ ಆಚರಿಸ್ತೀರಾ? ಆಚರಿಸ್ಬೇಕು. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಕ್ಕೆ ಕಾಶಿ ಈಶ್ವರ ದೇವಸ್ಥಾನದಲ್ಲಿ ಯಾರ್ಯಾರು ಒತ್ತುವರಿ ಮಾಡ್ಕೊಂಡಿದ್ರು ಗೊತ್ತಲ್ಲ ನಿಮ್ಗೆ ಅದೆಲ್ಲ, ಅದನ್ನೆಲ್ಲ ತೆರವುಗೊಳಿಸಿ ಕಾಶಿ ಈಶ್ವರ ದೇವಸ್ಥಾನ ಕಟ್ಟಿರೋದು. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಕ್ಕೆ ಯಾರು ಜಮ್ಮು ಕಾಶ್ಮೀರ.
ಆರ್ಟಿಕಲ್ ತ್ರೀ ಸೆವೆಂಟಿ ಆಗಿದ್ರು, ಅದನ್ನ ತೆಗೆದಾಕಿ ಯಾರು ಸೈನಿಕರ ಮೇಲೆ ಗುಂಡೊಡಿತಾ ಇದ್ರು, ಸೈನಿಕರಿಗೆ ಬುಲೆಟ್ ಪ್ರೂಫ್ ಜಾಕೆಟ್ ಕೊಟ್ಟು ನಮ್ಮ ಸೈನಿಕರನ್ನ ರಕ್ಷಣೆ ಮಾಡಿ ಇವತ್ತು ಯಾರು ಸೈನಿಕರು ಕಲ್ಲೊಡಿತಾ ಇದ್ರು ಅವ್ರ ಕೈಗೆ ಫ್ಯಾಕ್ಟರಿಗಳು ಕಟ್ಟಿ ಅವ್ರ ಕೆಲಸ ಕೊಟ್ಟಿರೋದು. ಯಾರು ಅವಿದ್ಯಾವಂತರಿದ್ರೋ ಅವ್ರಿಗೆ ಸ್ಕೂಲ್ಗಳು ಕಾಲೇಜುಗಳು ಕಟ್ಟಿ ಅವ್ರ ವಿದ್ಯಾಭ್ಯಾಸಕ್ಕೆ ಅವಕಾಶ ಕೊಟ್ಟು ಇವತ್ತು ಅಲ್ಲಿ ಹೆಣ್ಮಕ್ಳು ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದು. ನಮ್ಮ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿ, ಕಿಸಾನ್ ಸನ್ಮಾನ್ ಯೋಜನೆ ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿ, ಕರೋನಾ ಇಂಜೆಕ್ಷನ್ ಹಾಕಿರೋದು ನರೇಂದ್ರ ಮೋದಿ, ಅಕ್ಕಿ ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿ, ಗೊಬ್ಬರ ಕೊಟ್ಟಿರೋದು ನರೇಂದ್ರ ಮೋದಿ. ನಮ್ಮ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಯಾರು ನಮ್ಮ ಗರ್ಭಿಣಿಯರಿದ್ದಾರೆ, ಅವ್ರು ನಮ್ಮ ಅಂಗನವಾಡಿಗೆ ಬಂದಾಗ ಅವ್ರು ಕೇಳ್ತೀರಿ, ನರೇಂದ್ರ ಮೋದಿ ಅವರು ನೀವು ಆರೋಗ್ಯವಾಗಿರ್ಬೇಕು, ಹೊಟ್ಟೆಯಲ್ಲಿರ್ತಕ್ಕಂಥ ಮಗುನು ಆರೋಗ್ಯವಾಗಿರ್ಬೇಕು ಅಂತ ಹೇಳಿ ಮಾತೃವಂದನ ಕಾರ್ಯಕ್ರಮದಲ್ಲಿ ಪೋಷಣ ಅಭಿಯಾನದಲ್ಲಿ ಮೊಳಕೆ ಕಾಳು, ಮೊಟ್ಟೆ, ಹಾಲು ಮಾತ್ರೆ ಇದು ಕೊಡ್ತಾರೆ ಯಾರು? ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದಕ್ಕೋಸ್ಕರ ಈ ಯೋಜನೆಗಳೇನಿದೆ, ಈ ಯೋಜನೆಗಳು ಇವತ್ತು ಕೆರೆಗಳನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ಅಮೃತ್ ಸರೋವರ ಹಣ ಕೊಟ್ಟಿರೋದು ಯಾರು? ನರೇಂದ್ರ ಮೋದಿಜಿಯವರು. ಈ ಎಲ್ಲ ಕೆಲಸಗಳು ಮಾಡಿರೋದು ನರೇಂದ್ರ ಮೋದಿಜಿಯವರು ಅಲ್ವಾ? ಕಟ್ಟವರ ಎಲ್ಲೆಲ್ಲಿ ಕಸ ವಿಲೇವಾರಿ ಘಟಕ ಇದೆ, ನಮ್ಮ ಚೆಕ್ ಡ್ಯಾಮ್ಗಳಿದೆ, ಇವನ್ನೆಲ್ಲ ಮಾಡಿರೋದು ನರೇಂದ್ರ ಮೋದಿಯವರು. ಇಲ್ಲಿ ಅಲ್ಲಿ ಏನೇನು ಮಾಡಿದ್ರು? ಎಲೆಕ್ಷನ್ ಬಂದಾಗ ಬರೋದು, ವೋಟ್ ಕೇಳೋದು, ವೋಟ್ ಹಾಕಿ ಅಂತ ಹೇಳೋದು, ತಿರ್ಗಾ ಹೋದ್ರೆ ತಿರ್ಗಾ ಎಲೆಕ್ಷನ್ಗೆ ಬರೋದು. ಅದಕ್ಕೋಸ್ಕರ ನೀವೆಲ್ಲ ಯೋಚನೆ ಮಾಡಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಏನೇನು ಕಳಿಸಿದ್ದಾರೆ, ಇದನ್ನೆಲ್ಲ ಬುಕ್ಗಳೆಲ್ಲ ಇದೆ, ಬ್ರೋಚರ್ಗಳೆಲ್ಲ ಇದೆ, ಎಲ್ಲಾರು ಇಸ್ಕೋಬೇಕು. ಅಲ್ಲಿ ನೋಡಿದಿರಿ, ಇಲ್ಲಿ ಕೇಳಿ ಇಲ್ಲಿ ಬಿಟ್ಬಿಡ್ದು ಊರುಗಳಲ್ಲಿ ಹೋಗಿ ಬಾಬಾ ಇಂಥ ಯೋಜನೆ ಐತೆ ಹಾಕು ಅಂತ ಹೇಳ್ಬಿಟ್ಟು ಹೇಳುದು. ಈ ತರ ಇದೆ ಮುದ್ರಾ ಯೋಜನೆಯಲ್ಲಿ. ಇವತ್ತು ಸ್ತ್ರೀಶಕ್ತಿ ಸಂಘದವ್ರಿಗೆ ಹಣ ಕೊಡ್ಬೇಕಂತ ಹೇಳಿ ಎಷ್ಟು ಹಣ ಬಂದಿದೆ ನಿಮ್ಮ ಪಂಚಾಯತಿಗೆ? ಒಂದೊಂದು ಸಂಘಕ್ಕೆ ಮುದ್ರಾ ಯೋಜನೆ ಎಷ್ಟು ಕೊಟ್ಟಿದ್ದೀರಿ? ಕಿತ್ನಾ ಫಿಫ್ಟಿ ಲ್ಯಾಕ್. ಪ್ರಧಾನಮಂತ್ರಿ ಅವರು ಇಪ್ಪತ್ತು ಲಕ್ಷ ಕೊಟ್ಟಿದ್ದಾರೆ. ಒಂದೊಂದು ಸ್ತ್ರೀಶಕ್ತಿ ಸಂಘಗಳಿಗೆ ಐದು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ ಸ್ತ್ರೀಶಕ್ತಿ ಸಂಘಗಳನ್ನು ಡೆವಲಪ್ ಆಗ್ಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು. ಹಸು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಕ್ಯಾಂಡಲ್ ಫ್ಯಾಕ್ಟ್ರಿ, ಅಗರಬತ್ತಿ ಫ್ಯಾಕ್ಟ್ರಿ ಇದನ್ನೆಲ್ಲ ಮಾಡ್ಕೊಂಡು ಯಾವುದೇ ರೀತಿಯಾದಂತಹ ಕೊಲಾಟ್ರಲ್ ಶೂಟಿ ಕೊಡಂಗಿಲ್ಲ. ಅದು ಹಣ ಕೊಟ್ಟಿರೋದು ನರೇಂದ್ರ ಮೋದಿಜಿಯವರು.
ಅದಕ್ಕೋಸ್ಕರ ದಯವಿಟ್ಟು ಯಾವತ್ತು ರಾಜಕಾರಣಿಗಳು ತಪ್ಪು ಮಾಡ್ತಾ ಇದ್ದಾಗ ನೀವು ಕ್ವಶನ್ ಕೇಳಬೇಕು, ನೀವು ತಪ್ಪು ಮಾಡ್ತಾ ಇದ್ದೀರಿ ಅಂತ. ನೀವು ಮಾಡಿದ್ದೆಲ್ಲ ಸರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೋದ್ರೆ ಅವ್ರು ಭ್ರಷ್ಟ ಆಗೋಗಿರ್ತಾರೆ. ಎಲೆಕ್ಷನ್ ಏನ್ ಮಾಡ್ತಾರೆ ಅಂದ್ರೆ ಐದು ವರ್ಷ ಕಾಸು ಮಾಡ್ಕೊಂಡು ಎಲೆಕ್ಷನ್ ಬಂದು ಇನ್ನೂರ ಮುನ್ನೂರ ಕೊಟ್ಟು ಓಟ್ ಹಾಕಿ ಅಂದ್ಬಿಡ್ತಾರೆ. ತಿರುಗಿ ಐದು ವರ್ಷ ಯಾವ ಮಾಡಿಸ್ತಾರೆ? ಕೊಡುವಂತ ಕೆಲಸ ಮೊನ್ನೆ ಶುರು ಮಾಡಿದ್ರಿ. ಎಷ್ಟು ವರ್ಷ ಬೇಕಾಯ್ತು ಅದಕ್ಕ? ಅರವತ್ತು ವರ್ಷ ಬೇಕಾಯ್ತು. ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇಪ್ಪತ್ತು ವರ್ಷ ಪ್ರಧಾ ಮುಖ್ಯಮಂತ್ರಿಗಳಾಗಿ, ಹತ್ತು ವರ್ಷ ಪ್ರಧಾನಮಂತ್ರಿಯಾಗಿ ಒಂದೇ ಒಂದು ದಿನನೂ ರಜಾ ಅಂತೆ ದಿನಕ್ಕೆ ಹದಿನೆಂಟು ಗಂಟೆಗಳ ಕಾಲ ಕೆಲಸ ಮಾಡಿ ದೇಶದಲ್ಲಿರ್ತಕ್ಕಂಥವರೆಲ್ಲ ಸ್ವಾವಲಂಬಿ ಜೀವನ ಮಾಡಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಬೇಕು, ಎಲ್ಲೂ ಹಂಗ್ ಹೋಗ್ಕೂಡ್ದು, ಹಂಗ್ ಕೊಡೋದಿರ್ಬೇಕು ಅಂತ ಹೇಳಿ ಕರೋನಾ ಟೈಮಲ್ಲಿ ನಮಗೆಲ್ಲರಿಗೂ ಕರೋನಾ ಇಂಜೆಕ್ಷನ್ ಫ್ರೀಯಾಗಿ ಹಾಕಿ ಎಂಬತ್ತು ದೇಶಗಳಿಗೆ ಫ್ರೀಯಾಗಿ ಕರೋನಾ ಇಂಜೆಕ್ಷನ್ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದಕ್ಕೋಸ್ಕರ ಇವತ್ತು ಏನೇನು ಅಧಿಕಾರಿಗಳು ಹೇಳಿದ್ದಾರೆ, ನಮ್ಮ ಮುಖಂಡರು ಹೇಳಿದ್ದಾರೆ, ನೀವು ಲೋನ್ ಅಪ್ಲೈ ಮಾಡಿ ನಿಮ್ಗೆ ಕೊಟ್ಟಿಲ್ಲ ಅಂದ್ರೆ ಆ ಕೊಡ್ಸಂತ ಕೆಲಸ ನಾವು ಮಾಡ್ತೀವಿ. ನಮ್ಮ ಮುಖಂಡರು ದಾಮೋದರ್ ಇರ್ಬೋದು, ಅಧ್ಯಕ್ಷ ಇರ್ಬೋದು, ಗ್ರಾಮ ಪಂಚಾಯತ್ ಸದಸ್ಯರು ಇರ್ಬೋದು, ಪಿ ಡಿ ಇರ್ಬೋದು, ಸೆಕ್ರೆಟರಿ ಇರ್ಬೋದು. ಇದರಲ್ಲಿ ಎಂ ಎಲ್ ಎ ಹೇಳಿದ್ರೆ ಮಾತ್ರ ಕೊಡೋದು, ಎಂ ಪಿ ಹೇಳಿದ್ರೆ ಮಾತ್ರ ಕೊಡೋದು ಅಂತ ಹೇಳಿದ್ರೆ ಅವರು ಇರಲ್ಲ, ಮನೆಗೆ ಹೋಗ್ತಾರೆ. ಅರ್ಥ ಆಯ್ತೇನಮ್ಮ? ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಅಂತಿಲ್ಲ. ನೀವು ಓಟ್ ಹಾಕ್ಲಿ ಓಟ್ ಹಾಕ್ದೇ ಇರ್ಲಿ, ನೀವೆಲ್ಲ ನಮ್ಮ ಕುಟುಂಬ. ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡು ನೀವು ನಗ್ನಗ್ತಾ ಇದ್ರೆ ನಾವು ಸಮಾಧಾನದಿರ್ಬೋದು. ಮನೆ ದಿನಕ್ಕೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಬರ್ತಾ ಇದೆ ಅಂದ್ರೆ ನಿಮ್ಮ ಮುಖದಲ್ಲಿ ಮಂದಹಾಸ ಇರುತ್ತೆ. ಕಾಸಿಲ್ಲ, ಎಲ್ಲೋ ಬಂದಿದ್ರಿ, ವ್ಯಾಪಾರ ಆಗಿಲ್ಲ, ಯಾರ ಕೇಳಿದ್ರಿ ಬಂದಿಲ್ಲ ಅನ್ನೋ ಲೆಕ್ಕಾಚಾರದವರು ಯಜಮಾನ್ರು ನಾವ್ ಯಾವ್ದನ್ನು ಪಂಚಾಯತಿ ಒಂದು ಬಾರ್ ಕೊಡ್ತೀನಿ ಅಂತ ಹೇಳಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹೇಳಿದರೆ ಈ ದುಶ್ಚಟಗಳು ಇನ್ನೊಂದು ಮತ್ತೊಂದೆಲ್ಲ ಕಮ್ಮಿ ಆಗ್ಬೇಕು, ಈ ಕುಡಿಯೋರು ಗಿಡಿಯೋರು ಎಲ್ಲ ಸಂಖ್ಯೆಗಳೆಲ್ಲ ಕಮ್ಮಿ ಆಗ್ಬೇಕು. ನಾನು ನೋಡಿದೆ ಅವಾಗ ಇಲ್ಲಿ ಬಂದು ನಿಂತಿದ್ದವರೆಲ್ಲ ಹೆಚ್ಚು ಕಮ್ಮಿ. ನಮ್ಮ ಹೆಣ್ಮಕ್ಳು ತಾಲಿ ಗಟ್ಟಿಯಾಗಿರ್ಬೇಕಂದ್ರೆ ಊರಲ್ಲಿ ಬಾಟಿಲ್ ಮಾಡೋದು ನಿಲ್ಲೇಬೇಕು. ಅದಕ್ಕೋಸ್ಕರ ದಯವಿಟ್ಟು ರಾಜಕಾರಣಿಗಳು ಅಂತವ್ರ ಸಪೋರ್ಟ್ ಮಾಡ್ಕೊಡುದು. ಒಬ್ಬರು ಜೀವನ ಉದ್ಧಾರ ಆಗೋದಕ್ಕೋಸ್ಕರ ಎಷ್ಟೋ ಜನ ಹೆಣ್ಮಕ್ಳು ಯಜಮಾನರು ಕಳ್ಕೊಂಡಿರ್ತೀರಿ. ತಂದೆ ತಾಯಿ ವಯಸ್ಸಾಗಿರ್ತೈತೆ, ನಮ್ ಊಟ ಹಾಕ್ತಾರೆ ಅನ್ನೋಷ್ಟು ನೋಡಲ್ಲ, ಅವರೇ ಇದ್ದ ಗ್ಯಾಂಗ್ ಅವರು. ಏನೋ.